ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಆಕ್ಟಿವ್ ಆಗಿರುವ ನಟಿ anchor anushree ಆಗಾಗ ಇನ್ಸ್ಟಾಗ್ರಾಂಗೆ ಲೈವ್ ಬರುವ ಮೂಲಕ ತಮ್ಮ ಫ್ಯಾನ್ಸ್ ಜೊತೆ ಎಲ್ಲ ಅಪ್ಡೇಟ್ಗಳನ್ನು ಹಂಚಿಕೊಳ್ಳುತ್ತಿರುತ್ತಾರೆ. anushree ಅಭಿಮಾನಿಗಳ ಕಣ್ಣಿಗೆ ಕಾಣಿಸಿಕೊಂಡಾಗೆಲ್ಲ ಅವರು ಕೇಳೋದು ಒಂದೇ ಪ್ರಶ್ನೆ, ಅದು ನಿಮ್ಮ ಮದುವೆ ಯಾವಾಗ ಎನ್ನುವುದು. ಇನ್ನು ನಟಿ anchor anushree ಅವರಿಗೆ ಈ ಪ್ರಶ್ನೆ ಕೇಳಿ ಕೇಳಿ ಸಾಕಾಗಿರುವಂತಿದೆ. ಎಷ್ಟೋ ಬಾರಿ ಅನು ಇದಕ್ಕೆ ಖಡಕ್ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಇದೀಗ ಅದಕ್ಕೆಲ್ಲ ಉತ್ತರ ಸಿಕ್ಕಂತಿದೆ. ಏಕೆಂದರೆ ತಮ್ಮ ಮದುವೆ ವಿಚಾರವಾಗಿ ಅನು ಬಹಿರಂಗವಾಗಿ ಮಾತನಾಡಿದ್ದಾರೆ. ಹೌದು, anushree ಅವರಿಗೆ ಅಭಿಮಾನಿಗಳು ಬೇಸರವಾಗುವಷ್ಟು ಮದುವೆಯ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ಈಗಲೂ ಎಲ್ಲಿ ಕಾಣಿಸಿಕೊಂಡರೂ ಅದನ್ನೇ ಕೇಳುತ್ತಾರೆ. ಹೀಗಾಗಿ ನಟಿ ವಿಡಿಯೋ ಮಾಡುವ ಮೂಲಕ ಆ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ anushree ಮಾತನಾಡುವ ವಿಡಿಯೋವೊಂದು ವೈರಲ್ ಆಗಿದ್ದು, ಅದರಲ್ಲಿ ನಟಿಗೆ ನಿಮ್ಮ ಮದುವೆ ಯಾವಾಗ ಎನ್ನುವ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಆ ವೈರಲ್ ವಿಡಿಯೋದಲ್ಲಿ ಅನು ನನ್ನ ಮದುವೆ ಚೌಟರಿ ಬುಕ್ ಆದಾಗ ಎಂದು ಕಾಮಿಡಿ ಉತ್ತರ ನೀಡುವ ಮೂಲಕ ಮದುವೆ ಪ್ರಶ್ನೆಗೆ ಟಕ್ಕರ್ ಅನ್ನು ಕೊಟ್ಟಿದ್ದಾರೆ. ಸದ್ಯ ಆ ವಿಡಿಯೋ ನೋಡಿದ ನೆಟ್ಟಿಗರು ನಿಮ್ಮ ಮದುವೆಗಾಗಿಯೇ ನಾವು ಕಾಯುತ್ತಿದ್ದೇವೆ ಎಂದು ಕಮೆಂಟ್ ಮಾಡುತ್ತಿದ್ದಾರೆ. ನಟಿ anchor anushree ಅವರು ಯಾಕೆ ಮದುವೆಯಾಗುತ್ತಿಲ್ಲ, ಯಾವಾಗ ಮದುವೆಯಾಗ್ತಾರೆ, ಯಾರನ್ನು ಮದುವೆಯಾಗ್ತಾರೆ ಎನ್ನುವ ಎಲ್ಲಾ ಪ್ರಶ್ನೆಗಳಿಗೂ anushree ಅವರೇ ಉತ್ತರ ನೀಡಬೇಕಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.